ಡಿ ಎಂ ಪಿ ಕುಟುಂಬದವರಿಂದ ಹೋಟೆಲ್ ಮೌರ್ಯ ಶುಭಾರಂಭ. ಡಿ ಎಂ ಪಿ ಕುಟುಂಬದವರಿಂದ ಹೋಟೆಲ್ ಮೌರ್ಯ ಶುಭಾರಂಭ. ಕೋಲಾರ ತಾಲೂಕಿನ ಮಡಿವಾಳ ಕ್ಯಾಲನೂರ್ ಕ್ರಾಸ್ ಹೆಚ್ ಕ್ರಾಸ್ ಕೋಲಾರ ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ಡಿ ಎಂ ಪಿ ಕುಟುಂಬದವರಿಂದ ಹೋಟೆಲ್ ಮೌರ್ಯ ಶುಭಾರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೊಸಕೋಟೆಯ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರವರು ಮತ್ತು ಬಿವಿ ರಾಜಶೇಖರ್ ಗೌಡರು, ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಡಿ ಎಂ ಪಿ ಕುಟುಂಬದವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಡಿ ಎಂ ಪಿ ಕುಟುಂಬದ ದಿನೇಶ್ ಸಿಎನ್, ನಿರ್ದೇಶಕರು, ನೆಲವಾಗಿಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ನಿಯಮಿತ ರವರು ನೂತನ ಹೋಟೆಲ್ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಎಂಪಿ ಕುಟುಂಬದವರಾದ ಮಂಜು, ಪ್ರಭು ಮತ್ತು ಕುಟುಂಬಸ್ಥರು ಮತ್ತು ಬೆಳಮಾರ್ನಳ್ಳಿ ಆನಂದ್ ಮುಂತಾದವರಿದ್ದರು.
ನೇಮ್ ಹೇಳ್ಬಿಟ್ಟು ಶಾಪ್.
ದಿನೇಶ್ ಅಂತ. ನಮ್ಮದು ಹೆಚ್ ಕ್ರಾಸ್ ಪಕ್ಕದಲ್ಲಿ ಚಿಕ್ಕೊಂಡಹಳ್ಳಿ. ಈಗ ಒಂದು ಗ್ರಾಮೀಣ ಪ್ರದೇಶ ಇದು. ನಮ್ಗೆ ಅಟ್ಯಾಚ್ಡು ಇಂಡಸ್ಟ್ರಿಯಲ್ ಏರಿಯಾ.
ಇಂಡಸ್ಟ್ರಿ.
ಹಾಗಾಗಿ ಒಂದು ಆ, ಚೆನ್ನಾಗಿರೋಂಥ ಒಂದು ರೂಮ್ಸ್ ಕೊಟ್ಟು ಒಂದೊಳ್ಳೆ ಅನುಕೂಲವಾಗಿ ರೂಮ್ ಇಲ್ಲ ಇರೋಂಥ ಎಲ್ಲ ಜನಗಳಿಗೆ ಸಿಗ್ಬೇಕಂತೇಳಿ ನಾವು ಇಲ್ಲೊಂದು ಆ, ಬಾರು, ರೆಸ್ಟೋರೆಂಟು, ಆಮೇಲೆ ಗಾರ್ಡನ್ ರೆಸ್ಟೋರೆಂಟ್ ಅಂತ ಈ ಕಡೆ ಮಾಡ್ತಾ ಇದ್ವಿ. ರೂಮ್ಸ್ ಎಲ್ಲ ಒಂದು ಪ್ರೀಮಿಯಂ ಕ್ವಾಲಿಟಿಯಾಗಿ ಮಾಡಿದ್ದೀವಿ. ಎಲ್ಲರಿಗೂ ಸಿಗ್ಬೇಕಂತೇಳಿ ನಾವು ಇಲ್ಲಿ ಒಂದು ಭಾಗದಲ್ಲಿ ಮಾಡಿದ್ದೀವಿ.
ಸರ್, ನೇಮ್ ಏನಿ?
ಹೋಟೆಲ್ ಮೌರ್ಯ ಅಂತ.
ಎಲ್ಲಿ ಬರುತ್ತೆ ಸರ್ ಈ ಅಡ್ರೆಸ್?
ಆ, ಇದು ಬಂದು ಕೈವಾರ ಕ್ರಾಸ್, ಮಡಿವಾಳ ಸರ್ವೆ ನಂಬರ್.
ಆಮೇಲೆ ಇಲ್ಲಿ ಏನೇನು ವಿಧವಾದ ತಿಂಡಿಗಳು, ತಿನಿಸುಗಳು ಮತ್ತೆ
ಲಾಡ್ಜಿಂಗ್
ಸರ್,
ಆಹಾರ ಪದಾರ್ಥಗಳು ಏನೇನು ಸಿಗ್ತವೆ?
ಏನೇನು ಸಿಗತ್ತೆ ನಿಮ್ಮ
ಅಂದ್ರೆ ವೆಜ್ ನಾನ್ ವೆಜ್ ಎರಡು ಸಿಗುತ್ತೆ. ಯಾಕಂದ್ರೆ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಇನ್ನೂ ಮೆನು ರೆಡಿ ಮಾಡಿಲ್ಲ. ಎಲ್ಲಾ ತರ ತಿಂಡಿಗಳು ಸಿಗುತ್ತೆ ಇಲ್ಲಿ. ಚೈನೀಸ್, ನಾನ್ ಹೌದು, ಲಾಡ್ಜಿಂಗ್ ಇದೆ.
ಲಾಡ್ಜಿಂಗ್ ಅಂತ ಹಾಕಿದ್ದೀರ, ಹೋಟೆಲ್ ಲಾಡ್ಜಿಂಗ್ ಅಂತ.
ಚೆಕ್ ಇನ್ ಲೆವೆನ್ ತರ್ಟಿ ಇದೆ, ಚೆಕ್ಔಟ್ ಆಫ್ಟರ್ ಮಾರ್ನಿಂಗ್ ಲೆವೆನ್ ತರ್ಟಿಗೆ ನಾವು ಚೆಕ್ಔಟ್ ಇದೆ.
Non A C, non A C ಎರಡು ಇದೆ.
ಎ ಸಿನೂ ಇದೆ, ನಾನ್ ಎ ಸಿನೂ ಇದೆ, deluxe room ಇದೆ, ನಾರ್ಮಲ್ ಇದೆ.
Sir, hotel timings sir?
Hotel time twenty four sir. Room rooms ಬಂದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ.
ಅಲ್ಲ, ಹೋಟೆಲ್ ಹೋಟೆಲ್
ಹೋಟೆಲ್
ಹೋಟೆಲ್ ಬಂದ್ಬಿಟ್ಟು ಮಾರ್ನಿಂಗ್ ನೈನ್ ಸ್ಟಾರ್ಟ್ ಆಗುತ್ತೆ, ನೈನಿಂದ ಈವ್ನಿಂಗ್ ಟೆನ್ವರೆಗೂ ಇರುತ್ತೆ ಸರ್.
ಆಮೇಲೆ ಏನೇನು ವೆರೈಟೀಸ್ ಏನೇನು?
ಏನು ಸ್ಪೆಷಲ್ಸ್ ಏನೇನಾ?
ಸರ್, ಸ್ಪೆಷಲ್ಸ್ ಅಂತ ಅದು ಹೇಳ್ದಲ್ಲ, ಇನ್ನು ಇವತ್ತು
ಸ್ಪೆಷಲ್ ಏನು?
ಓಕೆ ಓಕೆ
ಓಪನ್ ಆಗಿರೋದು, ಹಾಗೆ ಸ್ಪೆಷಲ್ಸ್ ಇನ್ನು ಆಡ್ ಮಾಡಿ ಆಡ್ ಮಾಡಿ ನಾನು ಕೊಡ್ತೀನಿ ಸರ್.
ಸರ್, ಯಾರು ಗೆಸ್ಟ್ ಯಾರು ಬಂದಿದ್ದರು?
ಗೆಸ್ಟ್ ಈಗ ನಮ್ಮ ಹೊಸಕೋಟೆ ತಾಲೂಕು ಮಾನ್ಯ ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡರು ಇನ್ನೇನು ದೇವನಹಳ್ಳಿ ಬಿಟ್ಟಿದ್ದಾರೆ.
ಸರ್,
ನೀವು ಒಂದು ಹತ್ತು ನಿಮಿಷ ವೇಟ್ ಮಾಡಿ ಬರ್ತಾರೆ, ಆಲ್ರೆಡಿ ಆನ್ the way ಇದ್ದಾರೆ.
ಆಮೇಲೆ ಈ ಒಂದು ನೀವು ಎಲ್ಲ ಸೇರಿ ನಿಮ್ಮ ಅಣ್ಣ ತಮ್ಮಂದ್ರು ಎಲ್ಲ
ಹೌದು ಸರ್, ನಮ್ದು
ಪರಿಚಯ
ಕುಟುಂಬಸ್ಥರು.
ಅದೇ ಡಿ ಎಂ ಪಿ ಅಂತ
ಪರಿಚಯ ಮಾಡಿ.
ಹೌದು ಹೌದು.
ಒಂದು ಲೋಗೋ ನೀವು ನೋಡಿರ್ಬೋದು.
ಹಾಂ ಸರ್.
ನಾನು ದಿನೇಶ್ ಅಂತ, ಇನ್ನು ಮಂಜು, ಇನ್ನು ಪ್ರಭು, ಅದೇ ನಮ್ದು ಲೋಗೋ ಡಿ ಎಂ ಪಿ ಅಂತ.
ದಿನೇಶ್, ಮಂಜು, ಪ್ರಭು.
ಪ್ರಭು.
ನೀವೆಲ್ಲ ಸೇರಿ ಕುಟುಂಬಸ್ಥರು ಓಪನ್.
ಹೌದು, ನಾವು ಕುಟುಂಬಸ್ಥರು ಎಲ್ಲರೂ ಸೇರಿ ನಾವು ಒಟ್ಟಿಗೆ ಇದ್ದೀವಿ, ನಾವೇ ಮಾಡ್ತೀವಿ.
ಸರ್, ಹೆಂಗೆ ಈ ಫೀಲ್ಡ್ ನಿಮ್ಗೆ ಹೊಸದಾ ಇಲ್ಲ ಮೊದಲು ಅನುಭವ ಇದೆಯಾ?
ಇಲ್ಲ ಸರ್, ಅನುಭವ ಇಲ್ಲ, ಹೊಸ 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 ಅನುಭವ.
ಹೊಸದಾಗಿ.
ನಮ್ಮ ಜೊತೆಗಳೇ ಇರೋದು ಇದೆ ಇದ್ದಾರೆ, ಸ್ನೇಹಿತರಿದೆ, ಅವ್ರ ಹತ್ರ ಅನುಭವ ಪಡ್ಕೊಂಡು ನಾವು ಮಾಡ್ಬೇಕಂತ ತಿಳ್ಕೊಂಡು ಮಾಡಿದ್ವಿ.
ಸ್ನೇಹಿತರದಿದೆ.
ಇದು ಅಡುಗೆ ಭಟ್ರು ಯಾವ ಕಡೆ? ಇಲ್ಲಿ ಕೈ ಲೋಕಲ್ಲ, ಬೇರೆ ಕಡೆ?
ಸರ್, ಇನ್ನೂ ಸೆಪ್ರೇಟ್ ಆಗಿಲ್ಲ, ಇನ್ನೂ ಆಗಿಲ್ಲ.
ವೆರೈಟೀಸ್ ಇನ್ನಾಗಿಲ್ಲ.
ನೀವು ಇದೆಲ್ಲ ಬೇಕಾದ್ರೆ ಇನ್ನೂ ಒಂದು ಅಟ್ಲೀಸ್ಟ್ ಒನ್ ವೀಕ್ ಅಲ್ಲಿ ನಿಮ್ಗೆ ಪರ್ಫೆಕ್ಟ್ ಆಗಿಲ್ಲ ಸಿಗುತ್ತೆ.
ಆಗಲಿ ಆಗಲಿ.
ಓಕೆ.
ಯಾಕಂದ್ರೆ ಇವತ್ತು ನಾನೊಂದು ಹೇಳುದು, ನಾಳೆ ಅದು ಇಲ್ಲದೆ ಇರೋದು ತಪ್ಪಾಗುತ್ತಲ್ವಾ?
ಹೌದು.
ಯಾಕಂದ್ರೆ ಮೀಡಿಯಾ ಮುಂದೆ ಏನು ಹೇಳೋದು ನಿಜ ಹೇಳ್ಬೇಕು. ಮೀಡಿಯಾ ಮುಂದೆ ನಾನು ಇವತ್ತೇನು ಹೇಳಿರ್ತೀನಿ, ನಾಳೆ ಅದು ಇರಲ್ಲ ಅಂದ್ರೆ ಹಾಗಾಗಿ.